ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಕನಕದಾಸ ಜಯಂತಿಯ ಪ್ರಬಂಧ ನೋಡ್ತಾ ಇದೀವಿ. ಈ ಒಂದು ಪ್ರಬಂಧ ಅಂತಕ್ಕಂಥದ್ದು ನೀವು ಬರೆಯುವಾಗ ಪೀಠಿಕೆ, ವಿವರಣೆ, ಉಪಸಂಹಾರ ಎಂದು ಕೂಡಿರಲಿ. ಇಷ್ಟು ಬರೆದ್ರೆ ಪೂರ್ಣಾಂಕ ಬರ್ತಾವ? ಇಲ್ಲ, ಪೂರ್ಣಾಂಕ ಬರ್ಲಿಕ್ಕೆ ಸಾಧ್ಯವಿಲ್ಲ. ಏನಿರ್ಬೇಕಂದ್ರೆ ಅರ್ಥಪೂರ್ಣವಾದ ವಾಕ್ಯಗಳಿರ್ಬೇಕು. ಹಾಗೇನೆ ಸುಂದರ ಅಕ್ಷರದೊಂದಿಗೆ ಬರೆದಾಗ ಏನಾಗುತ್ತೆ, ಆಗ ಪೂರ್ಣಾಂಕ ಬರುತ್ತೆ. ಅದನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. Okay, right. ಹಾಗಾದ್ರೆ ಪೀಠಿಕೆಯಿಂದ ಪ್ರಾರಂಭ ಮಾಡೋಣ. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾಗಿದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಓಕೆ, ಕರ್ನಾಟಕದ ಇತಿಹಾಸದಲ್ಲಿ ಭಕ್ತಿ ಚಳುವಳಿಯ ಒಂದು ಮಹತ್ವದ ಅಂಶವಾದ ಕನಕದಾಸರ ಜಯಂತಿಯು 15ನೇ ಶತಮಾನದ ಕವಿ, ಸಂತ ಮತ್ತು ಸಮಾಜ ಸುಧಾರಕ ಶ್ರೀ ಕನಕದಾಸರ ಜನ್ಮದಿನವನ್ನು ಆಚರಿಸುವ ಹಬ್ಬವಾಗಿದೆ. ಅವರ ರಚನೆಗಳು ಸರಳ ಕನ್ನಡ ಭಾಷೆಯಲ್ಲಿ ಭಕ್ತಿ, ಸಾಮಾಜಿಕ ನ್ಯಾಯ ಮತ್ತು ಆಧ್ಯಾತ್ಮಿಕತೆಯನ್ನು ಪ್ರತಿಪಾದಿಸಿದರು ಅಂತಕ್ಕಂಥದ್ದು ನೋಡ್ಬೋದು. ಇದು ಪೀಠಿಕೆಯಲ್ಲಿ 5 ಅಥವಾ 6 ಅಥವಾ 7 ಸಾಲಿನಲ್ಲಿ ನೀವು ಬರೀತಾ ಹೋಗಿ ಮಕ್ಕಳೇ. ಓಕೆ, ಇಲ್ಲಿ ಪೀಠಿಕೆ ಅಂತಕ್ಕಂಥದ್ದು ಆಯ್ತಲ್ಲ. ಪೀಠಿಕೆ ಆದ ನಂತರ ವಿವರಣೆ. ಇಲ್ಲಿ ವಿವರಣೆಯಲ್ಲಿ ನೀವು ನೋಡಿದರೆ ಏನಿರ್ಬೇಕು ಅಂತಂದ್ರೆ ಪಾಯಿಂಟ್ಗಳು ಚೆನ್ನಾಗಿರ್ಲಿ. ಇಲ್ಲಿ ಪಾಯಿಂಟ್ಗಳು ನಾನು ಏನ್ ಮಾಡಿದಪ್ಪ ಅಂದ್ರೆ ಇಲ್ಲಿ ಹೈಲೈಟ್ ಮಾಡ್ತಾ ಹೋಗಿದ್ದೀನಿ. ಈ ಪಾಯಿಂಟ್ಗಳು ಬರೆಯಿಂದ ನೆನಪಾಗ್ತದೆ, ಹೈಲೈಟ್ ಪಾಯಿಂಟ್ ಇದ್ದ ನೆನಪಾಗ್ತದೆ, ಬರ್ಲಿಕ್ಕೆ ಈಸಿ ಆಗುತ್ತೆ, ಈಸಿಯಾಗಿ ಮಾರ್ಕ್ಸ್ ಬರ್ಲಿಕ್ಕೆ ಸಾಧ್ಯ ಅಂತೇಳಿ. ಓಕೆನಾ? ವಿವರಣೆ, ಜನನ ಮತ್ತು ಬಾಲ್ಯ ಅಂತಕ್ಕಂಥದ್ದು. ಕನಕದಾಸರು 1509ರಲ್ಲಿ ಹಾವೇರಿ ಜಿಲ್ಲೆಯ ಬಾಡಾ ಗ್ರಾಮದಲ್ಲಿ ಜನಿಸಿದರು ಅಂತಕ್ಕಂಥದ್ದು. ಬೀರಪ್ಪ ನಾಯಕ ಮತ್ತು ಬಚ್ಚಮ್ಮ ಅವರ ತಂದೆ ತಾಯಿಯರು. ಅವರ ಬಾಲ್ಯದ ಹೆಸರು ತಿಮ್ಮಪ್ಪ ನಾಯಕ. ಶ್ರೀಕೃಷ್ಣರ ಪರಮ ಭಕ್ತರಾಗಿದ್ದರು ಅಂತಕ್ಕಂಥದ್ದು. ಅದಾದ ನಂತರ ಇನ್ನೊಂದು ಪಾಯಿಂಟ್ ನೋಡಿ, ಸಾಹಿತ್ಯ ಕೊಡುಗೆಗಳು ಅಂತಕ್ಕಂಥದ್ದು. ಏನೆಲ್ಲ ಕೊಡುಗೆ ಕೊಟ್ಟರು ಅಂದ್ರೆಗಿನ ನರಸಿಂಹ ಸ್ತೋತ್ರ, ರಾಮಧಾನ್ಯ ಚರಿತೆ, ಮೋಹನ ತರಂಗಿಣಿ ಅವರ ಪ್ರಮುಖ ಕೃತಿಗಳು. ಓಕೆ, ಆನಂತರ ಇದರಲ್ಲಿ ಜಾತಿ ವ್ಯವಸ್ಥೆಯ ವಿರುದ್ಧ ಟೀಕಿಸಿದರು ಮತ್ತು ಭಕ್ತಿ ಸಂದೇಶ ನೀಡಿದರು ಅಂತಕ್ಕಂಥದ್ದು ನಾವು ಕಂಡು ಬರ್ಬೋದು. ಓಕೆ, ಅದಾದ ನಂತರ ಏನಿದೆ ನೋಡೋದ್ರಲ್ಲಿ ಭಕ್ತಿ ಚಳುವಳಿ ಅಂತಕ್ಕಂಥದ್ದು. ಅದರಲ್ಲಿ ಪಾಯಿಂಟ್ಸ್ ನೋಡಿದರೆ ದ್ವೈತ ತತ್ವದ ಹರಿದಾಸ ಸಂಪ್ರದಾಯದಲ್ಲಿ ವ್ಯಾಸ ತೀರ್ಥರ ಶಿಷ್ಯರಾಗಿ ಭಕ್ತಿ ಚಳುವಳಿಯನ್ನು ಮುನ್ನಡೆಸಿದರು ಅಂತಕ್ಕಂಥದ್ದು. ಕರ್ನಾಟಕ ಸಂಗೀತದಲ್ಲಿ ಉಗಾಭೋಗಗಳು ಮತ್ತು ಕೀರ್ತನೆಗಳ ಮೂಲಕ ಕೃಷ್ಣ ಮತ್ತು ವಿಷ್ಣು ಅವತಾರಗಳನ್ನು ಸ್ತುತಿಸಿದರು ಅಂತಕ್ಕಂಥ ನೋಡ್ಬೋದು. ಇದು ಇಲ್ಲಿ ಭಕ್ತಿ ಚಳುವಳಿಯಲ್ಲಿ ಇವೆಲ್ಲ ನೋಡ್ತೇವೆ ಪಾಯಿಂಟ್ಸ್ಗಳನ್ನ. ಅದಾದ ನಂತರ ಭಕ್ತಿ ಚಳುವಳಿ ಆದ ನಂತರ ಇಲ್ಲಿ ಪ್ರಸಿದ್ಧ ಘಟನೆ ಅಂತಕ್ಕಂಥದ್ದು ಏನ್ ನಡೀತು ಅಂತ ಇಲ್ಲಿ ನೋಡಿದರೆ ಇಲ್ಲಿ ಶ್ರೀಕೃಷ್ಣ ದೇವಸ್ಥಾನದಲ್ಲಿ ಜಾತಿ ಕಾರಣದಿಂದ ಪ್ರವೇಶ ನಿರಾಕರಣೆಯಾದಾಗ ಹಿಂಭಾಗದಿಂದ ಪ್ರಾರ್ಥಿಸಿದಾಗ ಭಗವಾನ್ ಮೂರ್ತಿ ತಿರುಗಿ ಕನಕನ ಕಿಂಡಿಯ ಮೂಲಕ ದರ್ಶನ ನೀಡಿದ ಘಟನೆ ಭಕ್ತಿಯ ಮಹತ್ವದ್ದಾಗಿದೆ ಅಂತ ನೋಡ್ಬೋದು. ಓಕೆ, ಆ ನಂತರ ಆಚರಣೆ ಅಂತಕ್ಕಂಥದ್ದು ಏನು? ಇದು ಆಚರಣೆ ಬಗ್ಗೆ ನೋಡೋದಾಗಲಿ, ಇಂದು ದೇವಾಲಯಗಳಲ್ಲಿ ಪೂಜೆ, ಕೀರ್ತನೆಗಳು, ಸಾಹಿತ್ಯ ಕಾರ್ಯಕ್ರಮಗಳು ನಡೆಯುತ್ತವೆ. ಕರ್ನಾಟಕ ಸರ್ಕಾರ 2008ರಿಂದ ಆಚರಿಸಿಕೊಂಡು ಬರುತ್ತಿದೆ ಈ ಕನಕದಾಸ ಜಯಂತಿ ಅಂತಕ್ಕಂಥದ್ದು ನಾವು ಕಂಡು ಬರ್ಬೋದು. ಕೊನೆಗೆ ನಾವು ಉಪಸಂಹಾರ ಅಂತಕ್ಕಂಥದ್ದು, ನಿಮ್ಮದೇ ಆಗಿರ್ತಕ್ಕಂಥ ಅಭಿಪ್ರಾಯ ನೀವು ತಿಳಿಸ್ಬೋದು. 5 ಅಥವಾ 6 ಸಾಲು ನಾನು ತಿಳಿಸ್ತಾ ಹೋಗ್ಬೋದು ನೀವು. ಓಕೆ, ರೈಟ್. ಅಂತ ನಾನು ಇಲ್ಲಿ ನನ್ನ ಅಭಿಪ್ರಾಯ ನಾನು ತಿಳಿಸ್ತಾ ಹೋಗಿದ್ದೀನಿ 3 ಸಾಲಿನಲ್ಲಿ. ಕನಕದಾಸರ ಜಯಂತಿಯು ಕೇವಲ ಒಂದು ಹಬ್ಬವಲ್ಲ, ಬದಲಿಗೆ ಭಕ್ತಿ, ಸಮಾನತೆ ಮತ್ತು ಸಾಮಾಜಿಕ ನ್ಯಾಯದ ಸಂದೇಶವನ್ನು ನೆನಪಿಸುವ ದಿನವಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆನಾ? ರೈಟ್. ಹಾಗಾದ್ರೆ ಈ ಎಲ್ಲ ಒಂದು ಪ್ರಬಂಧದ ವಿವರಣೆ ಅಂತಕ್ಕಂಥದ್ದು ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.